ಅಂತ ಹಿರಿಯರು ಬಂದಿರಾ, ಒಳ್ಳೆ ಕಾರ್ಯಕ್ರಮ ಮಾಡಿದ್ದೀರಾ, ಕಾರ್ಯಕ್ರಮ ಯಶಸ್ವಿ ಮಕ್ಕಳಿಗೆ ಪ್ರಶಸ್ತಿ ಕೊಟ್ಟಿದ್ದೀರಾ, ಬಹಳ ಸಾಧನೆ ಮಾಡಿ ಸಾಧಕರನ್ನೇ ಗುರುತಿಸಿದ್ದೀರಾ. ಹೇಳಿ ಸರ್, ಕಾರ್ಯಕ್ರಮದ ಬಗ್ಗೆ ಮತ್ತೆ ಸಾಧನೆ ಸಾಧಕರ ಬಗ್ಗೆ.
ಈ ದಿನದ ಕರ್ನಾಟಕ ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ನಿಗಮದ ವತಿಯಿಂದ ನಡೆದಂತಹ ಆಚಾರ್ಯತ್ರಯರ ಜಯಂತ್ಯೋತ್ಸವದ ಕಾರ್ಯಕ್ರಮ ತುಂಬಾ ಯಶಸ್ವಿಯಿಂದ, ಅದ್ಧೂರಿತನದಿಂದ ಕೂಡಿತ್ತು. ತಾವೆಲ್ಲ ನೋಡುವ ಹಾಗೆ ನಾವು ನಿರೀಕ್ಷೆ ಮಾಡಿದ ಮಟ್ಟಕ್ಕಿಂತ ಹೆಚ್ಚಿನ ಜನ ಇವತ್ತು ಸೇರಿ ತುಂಬಾ ಶಾಂತಿ ರೀತಿಯಿಂದ ಭಕ್ತಿಪೂರ್ವಕವಾಗಿ ಈ ಒಂದು ಜಯಂತ್ಯೋತ್ಸವನ ಆಚರಿಸುವಲ್ಲಿ ಎಲ್ಲಾ ಭಕ್ತರು ಕೂಡ, ವಿಪ್ರಬಂಧುಗಳು ಕಾರಣಕರ್ತರಾಗಿರ್ತಾರೆ. ಹಾಗೆ ಶ್ರೀ ಬೆಳವಾಡಿ ಮಂಜುನಾಥರಾಯರು, ಡಾಕ್ಟರ್ ಶೆಲ್ವಪಿಳ್ಳೈ ಅಯ್ಯಂಗಾರ್ ಹಾಗೂ ಡಾಕ್ಟರ್ ವ್ಯಾಸನಕೆರೆ ಪ್ರಭಂಜನಾಚಾರ್ಯ, ಈ ಮೂರು ಜನ ಸಹ ಒಂದು ಉತ್ತಮ ಪ್ರವಚನವನ್ನ ನಡೆಸ್ಕೊಟ್ಟಿರ್ತಾರೆ. ಮುಂದಿನ ಒಂದು ಯುವ ಪೀಳಿಗೆಗೆ ಅವಶ್ಯಕವಾದಂತಹ ಒಂದು ದಾರಿದೀಪವಾದಂತಹ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಒಂದು ಅಲ್ಪ ಸಮಯದಲ್ಲಿ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟು ಮುಂದಿನ ಯುವಕರಿಗೆ ದಾರಿದೀಪವಾಗದಂತಹ ಉದ್ದೇಶಕ್ಕೆ ಕಾರಣನಾಗಿರ್ತಾರೆ. ಅವರಿಗೆ ನಾನು ನನ್ನ ನಮಸ್ಕಾರಗಳನ್ನು, ವಂದನೆಯನ್ನ ತಿಳಿಸ್ತೇನೆ. ಹಾಗೆ ನಮ್ಮ ಸನ್ಮಾನಿತರಾದಂಥವರು ತುಂಬಾ ದೊಡ್ಡ ಮಟ್ಟದಲ್ಲಿ ಇದ್ದು ನಮ್ಮ ಒಂದು ಮಂಡಳಿಯ ಆಹ್ವಾನದ ಮೇರೆಗೆ ಆಗಮಿಸಿ ಒಂದು ಪ್ರಶಸ್ತಿ ಸಮಾರಂಭವನ್ನು ಅತಿ ಯಶಸ್ವಿಯಾಗಿ ನಡೆಸ್ಕೊಟ್ಟಂತ ನಮ್ಮ ಎಲ್ಲ ಬಂಧುಗಳಾದ ಹಿರಿಯರಾದ ಶ್ರೀ ಬಿ.ವಿ. ಆಚಾರ್ಯ ನ್ಯಾಯಾಂಗ, ಡಾಕ್ಟರ್ ಎನ್ ಅನಂತರಾಮನ್ ಆಯುರ್ವೇದ, ಡಾಕ್ಟರ್ ಶ್ರೀನಾಥ್ ವೈದ್ಯಕೀಯ, ಶ್ರೀ ಆರ್.ವಿ. ಜಾಗೀರ್ದಾರ್ ವೇದ ಸಾಹಿತ್ಯ, ಹಾಗೆ ಕ್ಯಾಪ್ಟನ್ ಗೋಪಿನಾಥ್ ವಾಯುಯಾನದ ಉದ್ಯಮ, ವಿದ್ವಾನ್ ಬಿ.ಕೆ. ಅನಂತರಾಮ್ ಸಂಗೀತ, ಶ್ರೀ ಪುರುಷೋತ್ತಮ್ ಕೊಪ್ಪರ್ ಪತ್ರಿಕೋದ್ಯಮ, ಶ್ರೀಮತಿ ಗಂಗಮ್ಮ ಕೇಶವಮೂರ್ತಿ ಗಮಕ, ಶ್ರೀಮತಿ ತ್ರಿವೇಣಿಬಾಯಿ ಎನ್ ಆಶ್ರಿತ್ ದಾಸ ಸಾಹಿತ್ಯ, ಜಿ.ಎಸ್. ನರಸಿಂಹಮೂರ್ತಿ ನಾರಾಯಣ ಕನ್ನಡದಲ್ಲಿ ಗಣಕ ವಿಜ್ಞಾನ, ಶ್ರೀ ರಾಘವ ವಿಷ್ಣು ಬಾಳೇರಿ ಸಹಕಾರ, ಶ್ರೀ ಬಿ.ಎಸ್. ಜಯಪ್ರಕಾಶ್ ನಾರಾಯಣ್ ಅನುವಾದ. ಹೀಗೆ 11 ಜನರ ಒಂದು ಸಾಧಕರನ್ನು ಕರೆದು ನಾವು ಇವತ್ತು ಸನ್ಮಾನ ಮಾಡಿರ್ತಕ್ಕಂಥದ್ದು ನಮಗೆ ತುಂಬಾ ಹೆಮ್ಮೆ ತಂದಿದೆ. ನಾವು ಅವರು ಹಿರಿಯರು, ಅವರಿಗೆ ಸನ್ಮಾನ ಮಾಡುವಂತಹ ಭಾಗ್ಯ ನಮಗೆ ಸಿಕ್ಕಿದ್ದು ನಮ್ಮ ಪುಣ್ಯ ಅಂತ ಭಾವಿಸ್ತೇವೆ. ಹಾಗೆ ಅವರ ಆಶೀರ್ವಾದ, ಮಾರ್ಗದರ್ಶನ ಇದೇ ರೀತಿ ನಮ್ಮ ಯುವಜನತೆ ಮೇಲಿರ್ಲಿ, ನಮ್ಮ ವಿಪ್ರ ಬಾಂಧವರ ಮೇಲಿರ್ಲಿ. ಮುಂದಿನ ನಮ್ಮ ವಿಪ್ರ ಪೀಳಿಗೆ ಇದಕ್ಕಿಂತ ಹೆಚ್ಚಿನ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಹೋಗ್ಬೇಕು. ನಮಗೆ ವಿಪ್ರರಿಗೆ ಸಂಬಂಧಪಟ್ಟಂತಹ ವೇದಧ್ಯಾನ ಇರ್ಬೋದು, ಆಮೇಲೆ ನಮ್ಮ ಒಂದು ಏನು ಒಂದು ಚೌಕಟ್ಟಿನಲ್ಲಿ ನಾವು ಬದುಕ್ತಾ ಇದ್ದೀವಿ ವಿಪ್ರರು, ಕೆಲವು ಸಾಂಪ್ರದಾಯಿಕವಾದಂತಹ ವಿಚಾರಗಳನ್ನು ತುಂಬಾ ಅದ್ಭುತವಾಗಿ ತಿಳಿಸ್ಕೊಟ್ಟಿದ್ದಾರೆ ಎಲ್ಲರೂ ಕೂಡ. ಹಾಗೆ ಇವತ್ತು ಹೆಚ್ಚಿನ ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂತಹ ನಮ್ಮ ದೇಶಪಾಂಡೆ ಸಾಹೇಬರು, ಹಿರಿಯರು, 9 ಬಾರಿ ಶಾಸಕರಾಗಿ, ಮಂತ್ರಿಗಳಾಗಿ ತುಂಬಾ ಹೆಚ್ಚಿನ ಕೆಲಸಗಳನ್ನು ವಿಪ್ರ ಜನತೆಗೆ ಮಾಡಿದ್ದಾರೆ. ಕೇವಲ ವಿಪ್ರ ಜನತೆಗಲ್ಲ, ಎಲ್ಲ ಸರ್ವಧರ್ಮರಿಗೂ ಮಾಡಿದ್ರು ಕೂಡ ನಮ್ಮ ವಿಪ್ರ ಜನಾಂಗದ ನಾಯಕರಾಗಿರೋದು ನಮಗೆ ಹೆಮ್ಮೆಯ ವಿಚಾರ. ಹಾಗೆ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬ್ರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಮಂತ್ರಿಗಳು, ಹಾಗೆ ಅವರು ಕೂಡ ಆಗಮಿಸಿ ಉದ್ಘಾಟನೆ ಮಾಡಿ ಈ ದಿನ ಸಾಂಕೇತಿಕವಾಗಿ ನೇರ ಸಾಲ ಯೋಜನೆಯ ಒಂದು ಅಧಿಕೃತವಾದಂತಹ ಪತ್ರವನ್ನು ಸಹ ಎಲ್ಲರಿಗೂ ನೀಡಿರ್ತಾರೆ. ಹಾಗೆ KAS ಮತ್ತು IAS ಏನು ನಾವು ಮಕ್ಕಳಿಗೆ ಕೊಡ್ತಕ್ಕಂತಹ ಯೋಜನೆ ಇದೆ, ಆ ಯೋಜನೆಯನ್ನ ಇವತ್ತು ನಾವು ಲಾಂಚ್ ಮಾಡಿರ್ತಕ್ಕಂಥದ್ದು. ಹಾಗೆ ಈ ತಿಂಗಳು 30ನೇ ತಾರೀಕು SSP last date ಇರುತ್ತೆ ನೋಡಿ. ದಯವಿಟ್ಟು ನಮ್ಮ ವಿಪ್ರ ಬಾಂಧವರು ಇದರ ಸದುಪಯೋಗವನ್ನು ಮಾಡ್ಕೋಬೇಕು. 30ನೇ ತಾರೀಕು ಸ್ಕಾಲರ್ಶಿಪ್ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಇದೆ. ಹಾಗೆ ಯಾರು ನೀವು ಅರ್ಹರಿದ್ದೀರಿ, ನಿಮಗೆ ಸ್ಕಾಲರ್ಶಿಪ್ ಅವಶ್ಯಕತೆ ಇದೆ, ಖಂಡಿತವಾಗಿ ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕಿ ನೀವು ಇದರ ಒಂದು ಸದುಪಯೋಗವನ್ನು ಪಡ್ಕೊಂಡು ನಿಮ್ಮ ಮುಂದಿನ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಸಹಾಯವನ್ನು ಪಡ್ಕೊಳ್ಳಿ. ನಮ್ಮ ವಿಪ್ರ ಜನಾಂಗ ಜಗತ್ತಿನಾದ್ಯಂತ ಕೀರ್ತಿದಾಯಕವಾಗಿ ಬೆಳೀಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ.
ಸರ್, ಒಂದೇ ಒಂದು ಪ್ರಶ್ನೆ ಅಲ್ಲ, ಒಂದು ವಿನಂತಿ ಸರ್. ತಾವು ಹಿರಿಯರು, ಈ ಒಂದು ವಿಷಯ ಪ್ರಸ್ತಾಪ ಪಡಿಸಿದ್ರೆ ತಪ್ಪಿಲ್ಲ ಅನ್ಸುತ್ತೆ ಸರ್. ಬ್ರಾಹ್ಮಣ ಸಮುದಾಯ ಅಂದ್ರೆ ವಿದ್ಯಾವಂತ ಸಮುದಾಯ. ಆ ಕಾಲದಿಂದಲೂ ಈಗ ಮುಂದಿನ ಈ ಸೃಷ್ಟಿ ಇರೋ ತನಕನೂ ವಿದ್ಯಾವಂತ ಸಮುದಾಯ. ಬಟ್ ಹಳೆ ಸಂಪ್ರದಾಯ ನಮ್ಮ ಇವಾಗಿನ ಜನತೆ, ಯಂಗ್ಸ್ಟರ್ಸ್ ಎಲ್ಲ ಮರೀತಾ ಇದ್ದಾರೆ. ಒಂದು ಪುರೋಹಿತರು ಬ್ರಾಹ್ಮಣ ಸಮುದಾಯದಲ್ಲಿ ಎಲ್ಲ ಮತ್ತೆ ಎಲ್ಲ ಒಂದು ಸಾಫ್ಟ್ವೇರ್ IT BT ಮಾಡ್ಲಿ, ಬಟ್ ಅದ್ರ ಜೊತೆಗೆ ನಿಮ್ಮ ಹಳೆಯ ಸಂಪ್ರದಾಯನ ಅಳವಡಿಸ್ಕೊಂಡ್ರೆ ಬಹಳ ಚೆನ್ನಾಗಿರುತ್ತೆ. ಅದ್ರ ಬಗ್ಗೆ ತಾವು ಒಂದು ಯುವಕರಿಗೆ, ಬ್ರಾಹ್ಮಣ ಸಮುದಾಯ ಯುವಕರು ಯುವತಿಯರಿಗೆ ಒಂದು ಸಲಹೆ, ಒಂದು ಮಾರ್ಗದರ್ಶನ ತಾವು ಹೇಳಿ ಸರ್.
ನಾವು ಯಾರೇ ಆಗ್ಲಿ ಇವತ್ತಿನ ದಿವಸ ಯುವಕ ಯುವತಿಯರಿಗೆ ನೀವು ಹೇಳ್ದಾಗೆ ಇಲ್ಲಿ ಏನಕ್ಕೆ ಇವತ್ತಿಂದ ಏನಂತಂದ್ರೆ ಕಾಲದ ವೇಗಕ್ಕೆ ತಕ್ಕಂಗೆ ನಾವು ಹೋಗ್ಬೇಕಾಗತ್ತೆ. ಹಿಂದಿನ ಕಾಲದಲ್ಲಿ ನಾವು ಏನಿತ್ತು, ನಮ್ಮ ಪುರಾಣ ಉಪನಿಷತ್ತುಗಳು, ನಮ್ಮ ಸಾಂಪ್ರದಾಯಿಕವಾದಂತಹ ಪೂಜೆ ಪುನಸ್ಕಾರಗಳನ್ನ ವೃತ್ತಿ ಮಾಡ್ಕೊಂಡ್ ಬಂದಿದ್ವಿ. ಈಗ ಹಾಗಲ್ಲ, ಬ್ರಾಹ್ಮಣರು ಅನೇಕ ರಂಗಗಳಲ್ಲಿ ಬೆಳೆದಿದ್ದಾರೆ.
ಹಳೆ ಸಂಪ್ರದಾಯ ಪಾಲಿಸ್ಕೊಂಡ್ ಬಂದ್ರೆ ಚೆನ್ನಾಗಿರುತ್ತೆ.
ಹಳೆಯ ಸಂಪ್ರದಾಯ ಖಂಡಿತವಾಗಿ ಪಾಲಿಸ್ತಾರೆ. ಅವರಿಗೆ ನಾನು ಮನವಿ ಮಾಡ್ಕೊಳ್ತೀನಿ. ಕೆಲವು ಏನಾದ್ರು ಸ್ವಲ್ಪ ಲೋಪ ಇದ್ರೆ ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಉಪನಯನ ಅನ್ನೋದು ಮಾಡೇ ಮಾಡ್ತೀವಿ ಗಂಡು ಮಕ್ಕಳಿಗೆ. ಗಂಡು ಮಕ್ಕಳಿಗೆ ಉಪನಯನ ಮಾಡಿದಾಗ ಪ್ರತಿಯೊಬ್ಬರು ಕೂಡ ನಾವು ಹೇಳೋದೇನಪ್ಪಾ ಅಂತಂದ್ರೆ, ನಿಮಗೆ ಎಷ್ಟೇ ಕೆಲಸದ ಒತ್ತಡ ಇರ್ಲಿ, ದಯಮಾಡಿ 2 ಹೊತ್ತು ಒಂದು ಸಂಧ್ಯಾ ವಂದನೆ ಕಾರ್ಯವನ್ನು ಮಾತ್ರ ಕೈ ಬಿಡಬೇಡಿ. ಸಂಧ್ಯಾ ವಂದನೆಯನ್ನು ಮಾಡಿ ಹೆತ್ತ ತಂದೆ ತಾಯಿಗಳಿಗೆ ಒಂದು ನಮಸ್ಕಾರ ಮಾಡಿ, ಭಗವಂತ ನೀವು ಅವರಲ್ಲೇ ಕಾಣ್ಬೋದು. ದಯಮಾಡಿ ಇದನ್ನ ಯಾರು ಬಿಟ್ಟಿದ್ದೀರೋ ಅವರು ಮತ್ತೆ ಪುನರಾರಂಭ ಮಾಡ್ಲಿ. ಹಾಗೆ ಈಗ ಹೊಸದಾಗಿ ಈಗ ಯಾರು ಉಪನಯನ ಆಗಿರ್ತಕ್ಕಂಥ ವಟುಗಳು ದಿನದಿಂದ ಏನು ಪ್ರಾರಂಭ ಮಾಡಿರ್ತೀರಿ ಅಂತವ್ರು ನಿಮ್ಮ ಜೀವನದ ಅಂತ್ಯವರೆಗೂ ಇದು ನನ್ನ ಕರ್ತವ್ಯ, ನೀರು ಹೇಗೆ ಕುಡಿದು ಬದುಕ್ತೇನೋ ಹಾಗೆ ನಾನು ಒಂದು ಸಂಧ್ಯಾ ವಂದನೆ ಮಾಡಿ ಬದುಕ್ತೇನೆ ಅಂತ ಒಂದು ಸಂಕಲ್ಪ ಮಾಡಿ ದೇವರ ಕೃಪೆಗೆ, ನಮ್ಮ ಗುರುಗಳ ಕೃಪೆಗಳ ಪಾತ್ರರಾಗಿ ಬದುಕಬೇಕು ಅಂತ ಅಂದ್ಬಿಟ್ಟು ನಾನು ಇವತ್ತಿನ ಯುವಜನತೆಯಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ಒಂದು ವಿಷಯ ಹಂಗೆ ಹೇಳ್ತೇನೆ ನಾನು.
ಬಹಳಷ್ಟು ಮಾತಾಡ್ತಾರೆ, ಬಟ್ ಭರವಸೆ ಇದೆ. ಬಟ್ ನಿಮ್ಮ ಬ್ರಾಹ್ಮಣ ಸಮುದಾಯಕ್ಕೆ ರಾಜ್ಯ ಸರ್ಕಾರದಿಂದ ಫಂಡ್ಸ್ ಬಹಳಷ್ಟು ಕಡಿಮೆ ಇದೆ. ಭರವಸೆ ದೊಡ್ಡ ದೊಡ್ಡ ಕೊಡ್ತಾರೆ. ಆ ಭರವಸೆ ಭರವಸೆಗೆ ಇರುತ್ತಾ, ಇಲ್ಲ ಅದು ಯಾವಾಗ ನೀವು ನೆರವೇರುತ್ತೆ ಸರ್?
ಇಲ್ಲಿ ನೋಡಿ, ನಮಗೆ ಫಂಡ್ಸ್ ಇಂದು ಕೊರತೆ ಇದೆ ಅಂತ ಎಲ್ಲೂ ಅನ್ನಿಸ್ತಾ ಇಲ್ಲ. ಯಾಕೆಂದ್ರೆ ಪ್ರಥಮವಾಗಿ ನಮಗೆ ಕಳೆದ ಬಾರಿ ಆದ್ರೆ ಹೋದ ವರ್ಷಕ್ಕಿಂತ 23, 24, 24, 25ರಲ್ಲಿ ನಮಗೆ ಕೊಟ್ಟಂತ ಹಣವೇ ಖರ್ಚಾಗಿರ್ಲಿಲ್ಲ. ಯಾಕೆಂದ್ರೆ ಫಲಾನುಭವಿಗಳ ಅರ್ಜಿನೇ ಹಾಕಕ್ ತಯಾರಿದ್ದಿಲ್ಲ. ಬಹುಶಃ ಇದು ಮಾಹಿತಿ ಕೊಡ್ತೇನೆ ಏನೋ ಅರ್ಥ ಆಗಿಲ್ಲ. ಬಟ್ ಆದ್ರೆ ನಾವು ನಿರ್ದೇಶಕರಾಗಿ ಆಯ್ಕೆ ಆದ ಮೇಲೆ ಕೇವಲ 2 ತಿಂಗಳಲ್ಲಿ ನೇರ ಸಾಲ ಯೋಜನೆಯಲ್ಲಿ 1333 ಅರ್ಜಿಗಳು ಬಂದಿದೆ. ಬಂದಿರೋದ್ರಿಂದ ಇರೋ ಫಂಡ್ಸ್ ಕಮ್ಮಿ ಆಗ್ತಿದೆ ಅಂತ ಅನಿಸಿ ನಾವು ಪ್ರಥಮ ಬಾರಿ ಆಯ್ಕೆ ಆದಾಗ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಾಗೂ ದಿನೇಶ್ ಗುಂಡೂರಾವ್ ಸಾಹೇಬರು, ದೇಶಪಾಂಡೆ ಸಾಹೇಬ್ರ ಹತ್ರ ಭೇಟಿ ಮಾಡಿ ಒಂದು ಧನ್ಯವಾದ ಹೇಳಕ್ಕೆ ಹೋದಾಗ ಅವರೊಂದು ಮಾತು ಹೇಳಿದ್ರು. ನೋಡಿ, ಈ ಯೋಜನೆ ಒಳಗೆ ನಿಮ್ಮ ಮಂಡಳಿಯಿಂದ ಏನು ಯೋಜನೆಗಳಾಗ್ತದೆ, ಹೊಸ ಯೋಜನೆಗಳೇನಂತಲ್ಲಿ ಆದಷ್ಟು ಹೆಣ್ಣು ಮಕ್ಕಳಿಗೆ, ಅಂಗವಿಕಲರ ಬಗ್ಗೆ ಹೆಚ್ಚಿನ ಒಂದು ಗಮನವನ್ನು ಕೊಡಿ. ನೇರ ಸಾಲ ಯೋಜನೆಯಲ್ಲಿ 33% ಮಹಿಳೆಯರಿಗಾಗಿ ಮೀಸಲಿಟ್ಟಿದ್ದೀವಿ, 5% ವಿಶೇಷ ಚೇತನರಿಗೆ ಇಟ್ಟಿರೋದು, ಅಂತವ್ರನ್ನ ಹುಡುಕಿ ಕೊಡಿ ನೀವು ಅಂತ ಅನ್ನೋ ಮಾತನ್ನು ಹೇಳಿದ್ರು. ಆಮೇಲೆ ನಾವು ಈ ಪ್ರಶ್ನೆಯನ್ನು ಅವ್ರ ಹತ್ರ ಮಾತಾಡಿದಾಗ, ನಿಮಗೆ ಏನಾದ್ರೂ ಹಣಕಾಸಿನ ಕೊರತೆ ಬಂದಾಗ ಸದಾ ನಿಮ್ಮ ಸಂಪೂರ್ಣ ಬೆಂಬಲಕ್ಕೆ ನಾವು ಇದ್ದೇವೆ, ಯಾವುದೇ ರೀತಿ ನೀವು ಜನರಿಗೆ ಸುಳ್ಳು ಆಶ್ವಾಸನೆಗಳನ್ನ ಕೊಡಬೇಡಿ, ಸತ್ಯವನ್ನು ಹೇಳಿ, ಸರ್ಕಾರ ಮಾಡ್ತಾ ಇರುವಂತ ಕೆಲಸಗಳನ್ನ ಸತ್ಯವಾಗಿ ಜನಕ್ಕೆ ತಿಳಿಪಡಿಸಿ ಅಂತಂದು. ಅದರ ಪರಿಣಾಮನೇ ಇವತ್ತು ಸಿದ್ದರಾಮಯ್ಯನವರು ಹೇಳಿದಂತ ಮಾತು, ಜನಕ್ಕೆ ಸತ್ಯ ಹೇಳಿ ಸತ್ಯ ಹೇಳಿ ಅಂದ್ರು. ನಾವು ಸತ್ಯ ಹೇಳಿದ್ವಿ. 1333 ಅಪ್ಲಿಕೇಶನ್ ಆಯ್ತು. ಏನ್ 16 ಕೋಟಿ ಶಾರ್ಟೇಜ್ ಇದೆ, ಅದನ್ನೂ ಮುಖ್ಯಮಂತ್ರಿಗಳು ಕೊಡ್ತೀನಿ ಅಂದಿದ್ದಾರೆ. ಇದಕ್ಕಿಂತ ಸಂತೋಷ ಏನು ಬೇಕು ನಮ್ಮ ವಿಪ್ರ ಜನಾಂಗಕ್ಕೆ? ರಾಜ್ಯದ ವಿಪ್ರ ಜನತೆ ಇವತ್ತು ತುಂಬಾ ಖುಷಿಯಿಂದ ಇದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರ ಒಂದು ನೇತೃತ್ವದ ಸರ್ಕಾರ ಇದು ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಗೆ ಹಿಂದೆ ಏನು ಪ್ರೋತ್ಸಾಹ ಆಗಿತ್ತು, ಈ 2 ತಿಂಗಳಲ್ಲಿ ಅದ್ರ ಎರಡಷ್ಟು ಪ್ರೋತ್ಸಾಹದಾಯಕವಾಗಿ ನಮ್ಮ ಬೆಂಬಲಕ್ಕೆ ಇಡೀ ಸರ್ಕಾರ ನಿಂತಿದೆ. ಈ ಸಂದರ್ಭದಲ್ಲಿ ನಮ್ಮ ವಿಪ್ರ ಜನಾಂಗದ ಪರವಾಗಿ ನಿಂತಿರ್ತಕ್ಕಂಥ ನಮ್ಮ ರಾಜ್ಯ ಸರ್ಕಾರಕ್ಕೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸ್ತೇನೆ.